ಹಾಯ್ ಸ್ನೇಹಿತರೆ, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಮನದ ಮಾತು. ಏನಂದರೆ, ನಮ್ಮ ಲೈಫಲ್ಲಿ ಕಷ್ಟ ಸುಖ ಬರ್ತಾನೆ ಇರುತ್ತೆ. ಎಲ್ಲರ ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಬರ್ತಾನೆ ಇರುತ್ತೆ. ಬಟ್ ನಾವು ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಕೂತ್ಕೋಬಾರ್ದು. ಏನೇ ಬಂದರೂ ಧೈರ್ಯವಾಗಿ ಎದುರಿಸ್ಬೇಕು. ಎಲ್ಲ ಕಷ್ಟ ಬಂದರೆ ಅದು ಒಂದು ನಮಗೆ ಪಾಠ. ಏನೇ ಬಂದರೂ ನಾವು ಧೈರ್ಯವಾಗಿ ಎದುರ್ಸೋಕ್ಕೆ ಒಂದು ನಮಗೆ ಅನುಭವ. ಕಷ್ಟಗಳು ಬರೋದು ನಮಗೆ ಒಂದು ಅನುಭವ, ಪಾಠ ಕಲ್ಸೋಕ್ಕೆ ಬರೋದು. ಯಾಕಂದರೆ ಆ ದೇವರು ಕೊಡೋದು ನಮಗೆ ಕಷ್ಟ. ಯಾಕಂದರೆ ನಾವಿನ್ನೂ ತುಂಬ ಸ್ಟ್ರಾಂಗ್ ಆಗಲಿ, ಏನೇ ಬಂದರೂ ಫೇಸ್ ಮಾಡೋಷ್ಟು ನಮಗೆ ಕೆಪಾಸಿಟಿ ಬರಲಿ ಅಂತ ದೇವರು ನಮಗೆ ಕಷ್ಟಗಳನ್ನು ಕೊಡ್ತಾರೆ. ಅದಕ್ಕೆ ನಾವು ಧೈರ್ಯವಾಗಿ ಎದುರಿಸ್ಬೇಕು. ಹೇಗೆ ಸ್ಕೂಲಲ್ಲಿ ನಮಗೆ ಟೆಸ್ಟ್ಗಳು ಕೊಡ್ತಾರೆ, ಅದೇ ಥರ ಆ ದೇವರು ನಮಗೆ ಕಷ್ಟಗಳನ್ನು ಕೊಡ್ತಾರೆ. ಅದನ್ನು ನಾವೆಲ್ಲ ಫೇಸ್ ಮಾಡ್ತಾ ಹೋಗಬೇಕು. ಅದು ಬಿಟ್ಟು ನಾವು ಕಷ್ಟ ಬಂದಿದೆ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಕೂತ್ಕೋಬಾರ್ದು. ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ಹೇಗೆ ಎಕ್ಸಾಮಲ್ಲಿ ನಾವು ಟೆಸ್ಟ್ ಬರಿತೀವಲ್ವ, ಅದಕ್ಕೆ ಆನ್ಸರ್ ಮಾಡ್ತೀವಲ್ಲ, ಅದೇ ಥರ ನಮಗೂ ಕಷ್ಟ ಬಂದರೆ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ, ಪರಿಹಾರ ಅಂತ ಇದ್ದೇ ಇರುತ್ತೆ. ಆ ಪರಿಹಾರನ ನಾವು ಕಂಡುಕೊಂಡು ಲೈಫ್ನ ಒಂದು ಸುಖವಾಗಿ ನಡ್ಸ್ಕೊಂಡು ಹೋಗಬೇಕು. ಇನ್ನೊಂದು ಏನಂದರೆ, ನಮ್ಮ ಲೈಫಲ್ಲಿ ಯಾರೋ ಬಂದು ನಮಗೆ ಏನೋ ಹರ್ಟ್ ಮಾಡಿ ಹೋಗಿರ್ತಾರೆ. ಅದು ನಮಗೆ ತುಂಬ ಬೇಜಾರಲ್ಲಿ ಇರ್ತೀವಿ. ಅವ್ರ ಮೇಲೆ ದ್ವೇಷ ಇರುತ್ತೆ, ಕೋಪ ಇರುತ್ತೆ. ಬಟ್ ಏನಂದರೆ, ಇರೋದೊಂದು ಜೀವನ, ನಾವು ಯಾಕೆ ಸುಮ್ಮನೆ ಖಾಲಿ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ನಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ನಮ್ಮ ಎನರ್ಜಿ ಹಾಳು ಮಾಡಿಕೊಂಡು ಅಲ್ವಾ? ಬಿಟ್ಬಿಡಿ. ಅವ್ರು ಯಾರೇ ನಿಮಗೆ ಮೋಸ ಮಾಡಲಿ, ನೋವು ಕೊಟ್ಟಿರಲಿ, ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಿ. ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಇರಿ. ನಮಗೂ ಒಂದು ಟೈಮ್ ಬಂದೇ ಬರುತ್ತೆ, ಒಳ್ಳೆ ಟೈಮ್ ಬಂದೇ ಬರುತ್ತೆ. ಇವಾಗ ನಮಗೆ ಕೆಟ್ಟ ಟೈಮ್ ಇರಬಹುದು, ಇಲ್ಲ ಅಂತಲ್ಲ, ನಮಗೂ ಒಂದು ಒಳ್ಳೆ ಟೈಮ್ ಬಂದೇ ಬರುತ್ತೆ. ಹೇಗೆ ಚಕ್ರ ಮೇಲೆ ಹೋಗಿ ಕೆಳಗೆ ಬರುತ್ತೆ, ಅದೇ ಥರ ನಮಗೂ ಒಂದು ಒಳ್ಳೆ ಟೈಮ್, ಕೆಟ್ಟ ಟೈಮ್ ಬಂದೇ ಬರುತ್ತೆ. ಅದೇ ಥರ ಅವ್ರ ಲೈಫಲ್ಲಿನೂ ಒಳ್ಳೆ ಟೈಮು ಬರುತ್ತೆ, ಕೆಟ್ಟ ಟೈಮ್ ಬರುತ್ತೆ. ಅದನ್ನು ನಾವು ತಾಳ್ಮೆಯಿಂದ ಕಾಯಬೇಕು. ಅವ್ರು ಮಾಡಿದ ಕರ್ಮ ಅವ್ರು ಅನುಭವಿಸ್ತಾರೆ. ಬಿಟ್ಬಿಡಿ, ವೇಟ್ ಮಾಡಿ, ಸುಮ್ಮನೆ ನೋಡ್ತಾಯಿರಿ, ವೇಟ್ ಮಾಡಿ ನೋಡ್ತಾಯಿರಿ. ಅವ್ರು ನಿಮ್ಮ ಕಣ್ಣು ಮುಂದೆನೇ ಸಫರ್ ಆಗ್ತಾರೆ. ಅದು ಬಿಟ್ಟು ನೀವು ತಲೆ ಕೆಡಿಸ್ಕೊಂಡು ನಿಮ್ಮ ಹೆಲ್ತ್ ಹಾಳು ಮಾಡಿಕೊಂಡು, ನಿಮ್ಮ ನೆಮ್ಮದಿ ಹಾಳು ಮಾಡಿಕೊಂಡು, ನಿಮ್ಮ ಎನರ್ಜಿ ಹಾಳು ಮಾಡಿಕೊಂಡು ಯಾಕೆ ಅಲ್ವಾ? ನಾವ್ಯಾಕೆ ಬೇರೆಯವ್ರಿಗೋಸ್ಕರ ನೋವು ಪಡಬೇಕು, ಸಫರ್ ಆಗಬೇಕು?
ಇನ್ನೊಂದೇನೆಂದರೆ, ಏನೇ ಕಷ್ಟ ಬಂದರೂ, ಏನೇ ನಮಗೆ ಪ್ರಾಬ್ಲಮ್ ಆದರೂ ನಮಗೆ ಆಗೋದು ನಮ್ಮ ಫ್ಯಾಮ್ಲಿ ಅಷ್ಟೇ. ನಮ್ಮ ಫ್ಯಾಮ್ಲಿನೇ ನಮಗೆ ನೋಡ್ಕೊಳೋದು, ಬೇರೆ ಯಾರೂ ನಮಗೆ ಆಗೋದಿಲ್ಲ. ಸುಮ್ಮನೆ ನಾವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತೀವಿ, ನಮಗಾಗೋದು ನಮ್ಮ ಫ್ಯಾಮ್ಲಿ ಅಷ್ಟೇ. ನಮ್ಮ ಫ್ಯಾಮ್ಲಿ ನಮ್ಮ ಕಷ್ಟಕ್ಕೆ ಸಪೋರ್ಟ್ ಮಾಡ್ತಾರೆ. ನಮ್ಗೆ ಇವಾಗ ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಆದ್ರೂ ಅವರೇ ನೋಡ್ಕೊತಾರೆ, ಬೇರೆ ಯಾರೋ ಬಂದ್ಬಿಟ್ಟು ನಮ್ಮನ್ನ ನೋಡ್ಕೊಳೋದಿಲ್ಲ. ಅದಕ್ಕೆ ನೀವು ನಿಮ್ಮ ಜೊತೆಯಲ್ಲಿ ಯಾರಿದ್ದಾರೆ, ನಿಮ್ಮ ಕಷ್ಟಕ್ಕೆ ಯಾರಾಗ್ತಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರ ಬಗ್ಗೆ ಯೋಚನೆ ಮಾಡಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅದು ಬಿಟ್ಟು ಬೇರೆ ಯಾರೋ ಥರ್ಡ್ ಪಾರ್ಟಿ ಬಗ್ಗೆ ಎಲ್ಲ ಯೋಚನೆ ಮಾಡಿಕೊಂಡು ನಮ್ಮ ಲೈಫ್ ಹಾಳು ಮಾಡ್ಕೊಳೋದು ಬೇಡ. ನೋವಾಗುತ್ತೆ, ಇಲ್ಲ ಅಂತಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಆ ಒಂದು.